ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಪಶುಪಾಲನಾ ಮತ್ತು ಪಶುವೈದ್ಯ ಇಲಾಖೆಯ ವತಿಯಿಂದ ಪಶು ಆಸ್ಪತ್ರೆ ಆವರಣದಲ್ಲಿ ತಾಲ್ಲೂಕು ಮಟ್ಟದ ಹಾಲು ಕರೆಯುವ ಸ್ಪರ್ಧೆ ಹಾಗೂ ಶ್ವಾನ ಪ್ರದರ್ಶನವನ್ನು ಕ್ಷೇತ್ರದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ರವರು ಸ್ಪರ್ಧೆಯ ವಿಜೇತರಿಗೆ ಪ್ರಾಣಿಗಳ ಮಾಲೀಕರುಗಳಿಗೆ ಬಹುಮಾನ ವಿತರಣೆ ಮಾಡಿ ತಾಲೂಕಿನ ಕಳೆದ ಎರಡು ವರ್ಷಗಳಿಂದಲೂ ಪಶುಪಾಲನಾ ಇಲಾಖೆಯ ಮೂಲಕ ಸಾಕು ಪ್ರಾಣಿಗಳ ಪ್ರದರ್ಶನ ಮತ್ತು ಹಾಲು ಕರೆಯುವ ಸ್ಪರ್ಧೆ ಹಮ್ಮಿಕೊಳ್ಳುತ್ತಿರುವುದು ಸಾಕು ಪ್ರಾಣಿಗಳ ಪ್ರಿಯರಿಗೆ ಉತ್ತೇಜನವನ್ನು ನೀಡುತ್ತಿರುವುದು ಉತ್ತಮ ಬೆಳವಣಿಗೆಯಾಗಿದೆ ಎಂಬುದಾಗಿ ತಿಳಿಸಿರುತ್ತಾರೆ.
ಒಂದು ರೌಂಡ್ ವಾಕ್ ಮಾಡಿಸಿ, ಒಂದು ರೌಂಡ್ ವಾಕ್ ಮಾಡಿಸಿ. ನಾಲ್ಕು ಸಾವಿರದ ಒಂದು. ಸೈಡ್ ಹೋಗಪ್ಪ ಎಲ್ಲಾದ್ರು. ಫಾಸ್ಟ್ ಆಗಿ ಬನ್ನಿ, ಫಾಸ್ಟ್. ಬೇಕು ಬರ್ತಾ ಇರೋರಿಗೆ. ತಟ್ಟಿ ಚಪ್ಪಾಳೆ. ಸುಸ್ತಾಗಿದ್ರೆ ದುಡ್ಡು ಗಿಡ್ಕ.
ಎಷ್ಟು ವಯಸ್ಸು? ಒಂದ್ ವೀಕ್ ಆಯ್ತಾ? ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತಲ್ಲ ಕೂದಲು. ಹಾ, ಸಮ್ಮರ್.
ಸಮ್ಮರ್ ಅಲ್ಲ, ಎಂಟುನೂರ ಒಂದು.
ಎಂಟ್ನೂರ ಎರಡು.
ಇಲ್ಲ ಸರ್, ಎಂಟ್ನೂರ ಎರಡು ಆಯ್ತು, ಈಗ ಎಂಟ್ನೂರ ಒಂದು.
ಇವರೇ ಒಂದು.
ಹಾಂ,
ಅದು
ಅದು ಡಿಸ್ಪ್ಲೇ ಮಾಡ್ತಾರೆ.
ನಮ್ಮ ಇವರ ಬ್ರದರ್.
ಇಲ್ಲೆಲ್ಲ ಇನ್ಫೆಕ್ಷನ್ ಆಗಲ್ಲ.
ಕಚ್ಚಲ್ಲ ಅಲ್ವಾ?
ಹೋಗಪ್ಪ, ವಾಕ್ ಮಾಡ್ಸು, ಫಾಸ್ಟಾಗಿ ಮಾಡ್ಸು.
ನಮ್ಮ ಪತ್ರಿಕಾ ಮಾಧ್ಯಮದವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ. ಮಹೇಶ ಚೆಲ್ಬೇಡ ಹಾಲ್ನ ಮಲ್ಲೇನ್ಪುರ.
ಇಲ್ಲಿ ಒಂದ್ ಎರಡು ಬಕೆಟ್ ನೀರು ನೀರು
ಆಯ್ತು, ಅಲ್ಲೇ ಇರ್ಲಿ, ಹಸು ಪಕ್ಕದಲ್ಲೇ ಇರ್ಬೇಕು, ಅಲ್ಲೇ ಇರ್ಬೇಕು, ಅಲ್ಲೇ ಇಟ್ಕೊಂಡು ನಿಮ್ ಜೊತೆಲೇ ಇರ್ಬೇಕು.
ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ, ಅಲ್ಲ ನಿಮ್ ಜೊತೆಲೇ ಇರ್ಲಿ. ಮುಗೀತಾ ಅಷ್ಟೇನಾ?
ಮುಗಿದಿದ್ರೆ ಮುಗೀತು, ಆಯ್ತು.
ಹಲೋ, ಹೇಳಿ ಯಾರು?
ಸ್ಪರ್ಧೆ ಕ್ಲೋಸ್ ಮಾಡ್ತೀವಿ, ಅವಾಗ ತಗೊಬನ್ನಿ ತೂಕಕ್ಕೆ.
ಏ ಹೋಗಪ್ಪ ನೀನು ಸುಮ್ಮನೆ ನಮಗೆ
ಸ್ಪರ್ಧೆ ಇನ್ನೂ ಮುಗ್ದಿಲ್ಲ, ನಮ್ಗೆ ಟೈಮ್ ಇದೆ, ಕರೀರಿ.
ನಾವತ್ತೇನು ನಿನ್ಗೆ ಗೊತ್ತಾಗಿಲ್ವಾ? ಕರಿತೀನಿ ಅಂತಂದ್ಬಿಟ್ಟು ಹೇಳಿರ್ಲಿಲ್ವಾ? ಆಯ್ತು ಬಿಡು. ಆಮೇಲೆ ಏನು
ಸರ್, ಅಲ್ಲೇ ಬನ್ನಿ ಒಂಚೂರು.
ನಿಧಾನವಾಗಿ ಪ್ರಾರಂಭ ಮಾಡಿದವರಿಗೆ ಎರಡು ನಿಮಿಷಗಳ ಕಾಲಾವಕಾಶ ಇದೆ. ಹಾಲು ಕರೆಯುವ ಸ್ಪರ್ಧೆಯಲ್ಲಿ ಶಾಂತಿಯುತವಾಗಿ ಹಾಲನ್ನ ಕರೆದು ಸ್ಪರ್ಧೆಯಲ್ಲಿ ಭಾಗವಹಿಸಬೇಕು.
ಆ ರೈತರುಗಳಿಗೆ ತುಂಬಾ ಧನ್ಯವಾದಗಳನ್ನ ತಿಳಿಸ್ತೇನೆ. ಜೊತೆಗೆ ಇದೇ ರೀತಿ ಸಾಯಂಕಾಲ.
ಹಿರಿಯರಾದ ನಂಜಪ್ಪನವರೇ ಹಾಗೂ ಕಬಡ್ಡಿ ಮಹೇಶ್ ಅವರೇ ಹಾಗೂ ನಮ್ಮ ಎ ಡಿ ಅವರಾದ ಮೋಹನ್ ಕುಮಾರ್ ಅವರೇ ಹಾಗೂ ಪುರಸಭೆ ಸದಸ್ಯ ರಾಜಗೋಪಾಲ್ ಅವರೇ, ಮಾಜಿ ಸದಸ್ಯರು ಸುರೇಶ್ ಅವರೇ ಹಾಗೂ ಕನ್ನಡ ರಕ್ಷಣಾ ಸಮಿತಿಯ ಸುರೇಶ್ ಅವರೇ, ರವಿರವರೇ ಹಾಗೂ ಶ್ರೀನಿವಾಸ್ ಅವರೇ ಹಾಗೂ ಸಿ ಡಿ ಪಿ ಅವರಾದ ಹೇಮಲತಾ ಅವರವರೇ ಹಾಗೂ ಇಲ್ಲಿ ಇರ್ತಕ್ಕಂಥ ಎಲ್ಲ ಪಶುಪಾಲನೆ ಇಲಾಖೆ ಸಿಬ್ಬಂದಿ ವರ್ಗದವರೇ ಹಾಗೂ ಎಲ್ಲ ಪಶು ಪ್ರೇಮಿಗಳು, ಈಗಾಗಲೇ ಶ್ವಾನ ಪ್ರೇಮಿಗಳು, ಈಗಾಗಲೇ ಸಾಕಷ್ಟು ವಿಚಾರಗಳನ್ನ ಭವಿಷ್ಯ ನೀವು ಬೆಳಗ್ಗೆಯಿಂದ ತಿಳ್ಕೊಂಡಿದ್ದೀರಿ ಅಂತ ತಪ್ಪಾಗಬಾರ್ದು. ಯಾಕಂದ್ರೆ ಕಳೆದ ವರ್ಷನೂ ಇದೇ ಒಂದು ಸ್ಥಳದಲ್ಲಿ ಕಾರ್ಯಕ್ರಮ ನಡೆದಿತ್ತು. ಒಂದು ವಿಶೇಷ ಏನಂದ್ರೆ ನಮ್ಮ ಗುಂಡ್ಲುಪೇಟೆಯಲ್ಲಿ ಇಷ್ಟೊಂದು ಶ್ವಾನಗಳನ್ನ ಅಂದ್ರೆ ಬೇರೆ ಬೇರೆ ಬ್ರೀಡ್ಗಳನ್ನ ಇಲ್ಲಿ ಸಾಕಿ ಅದನ್ನ ಪೋಷಣೆ ಮಾಡ್ತಿರೋದು ಭಾರಿ ಖುಷಿ ಕೊಡುವಂತ ವಿಚಾರ. ಯಾಕಂದ್ರೆ ಬಹುಶಃ ಗ್ರಾಮೀಣ ಪ್ರದೇಶಗಳಲ್ಲಿ ನಾವೇನ್ ಹೇಳ್ತೀವಿ, ನಾಯಿಗಳು ಹೆಚ್ಚು ಬ್ರೀಡ್ಗಳಲ್ಲಿ ಸಿಗಲ್ಲ, ಬರೀ ನಾವು ಸಿಟಿಗಳಲ್ಲಿ ನೋಡ್ತೀವಿ ಅಂತ. ಆದ್ರೆ ನಮ್ಮ ಗುಂಡ್ಲುಪೇಟೆ ಒಂದು ವಿಶೇಷ ಅಂದ್ರೆ ತಪ್ಪಾಗ್ಲಾರ್ದು. ಅದೇ ರೀತಿ ಇವತ್ತು ಪಶು ಇಲಾಖೆಯಿಂದಲೂ ಸಾಕಷ್ಟು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಅದೇ ರೀತಿ ಇವತ್ತೇನು ನಮ್ಮ ಗುಂಡ್ಲುಪೇಟೆಯ ಒಂದು ಸೌಭಾಗ್ಯ ಅಂದ್ರೆ ಇವತ್ತು ಮೂರು ಹೊಸ ಪಶು ವೇದಿಕೆಗಳನ್ನ ವೈದ್ಯ ಕ್ಲಿನಿಕ್ ನಮ್ಮ ತಾಲೂಕು ವಿಧಾನಸಭಾ ಕ್ಷೇತ್ರ ಕೊಟ್ಟಿದ್ದಾರೆ. ಒಂದು ತರ್ಸಾಂಬಿ, ಒಂದು ಸೋಮಳ್ಳಿ ಮತ್ತು ಇನ್ನೊಂದು ಮಲಿಯೂರು. ಮಲಿಯೂರು ಮೂರ್ ಕಡೆಗೆ, ಹೊನೆಗೊಂಡಳ್ಳಿ ಒಂದು, ಹೊನೆಗೊಂಡಳ್ಳಿ ಒಂದು, ಒಟ್ಟು ನಾಲ್ಕು ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ನಾಲ್ಕು ಪಶು ಆಸ್ಪತ್ರೆಗಳು ಬಂದಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯ ಸೌಕರ್ಯಗಳನ್ನ ಕಲ್ಪಿಸೋ ನಿಟ್ಟಿನಲ್ಲಿ, ಯಾಕಂದ್ರೆ ಮಾನ್ಯ ವೆಂಕಟೇಶ್ ಅವರು ಇಲ್ಲಿಯ ಜಿಲ್ಲೆಯ ಸಚಿವರಾಗಿರೋ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರೋದ್ರಿಂದ, ಇಲಾಖೆಯ ಸಚಿವರಾಗಿರೋದ್ರಿಂದ ಅವ್ರ ಕಡೆಯಿಂದ ಇನ್ನೂ ಹೆಚ್ಚಿನ ರೀತಿಗಳಲ್ಲಿ ಸೌಲಭ್ಯಗಳನ್ನ ಪಡಿಸುವಂತ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡ್ಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಬಹುಶಃ ಬೆಳಗ್ಗೆ ಏಳುವರೆಯಿಂದನೂ ನೀವೆಲ್ಲ ಬಂದು ಇಲ್ಲಿ ಪಾಲ್ಗೊಂಡಿದ್ದೀರಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ, ಯಾಕಂದ್ರೆ ಇವತ್ತು ನನಗೂ ಕೂಡ ಸಾಕಷ್ಟು ಜನ ನನಗೆ ಸಲಹೆ ಕೊಡ್ತಿರ್ತಾರೆ, ಒಂದು ನಾಯಿ ಸಾಕಿ ನೀವು ಅಂತ. ಆದ್ರೆ ಕಾರಣಾಂತರಗಳಿಂದ ಸಾಕಕ್ಕೆ ಆಗಿಲ್ಲ. ಯಾಕಂದ್ರೆ ಇವತ್ತು ಏನು ನಮ್ಮ ಮನೇಲಿ ಅಂದ್ರೆ ನಾವೆಲ್ಲ ಹೆಚ್ಚು ಜನ ಇರೋದ್ರಿಂದ ಜನಗಳು ದಿನ ಜನರು ಹೆಚ್ಚು ಹೆಚ್ಚಿನ ಜನ ನಮ್ಮ ಮನೆಗೆ ಬರ್ತಿರೋದ್ರಿಂದ ನಮ್ಮ ಕ್ಷೇತ್ರದ ಜನತೆ, ನಾವು ನಾಯಿನ ಸಾಕಿದ್ರೆ ಅದು ಬಹುಶಃ ಅದು ಫ್ರೀ ಆಗಿರ್ಲಿಕ್ಕಾಗಲ್ಲ, ನಮಗೂ ಫ್ರೀಯಾಗಿ ಮಾತಾಡ್ಸ್ಲಿಕ್ಕಾಗಲ್ಲ ಅನ್ನೋ ಒಂದು ಕಾರಣದಿಂದ ನಾಯಿ ಸಾಕಿಲ್ಲ. ಆದ್ರೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ನಮ್ಮ ತೋಟದಲ್ಲಿ ಸಾಕಂತ ಕೆಲಸ ಮಾಡ್ತೀವಿ. ಅದ್ರ ಬಗ್ಗೆ ನನಗೂ ವಿಶೇಷವಾದ ಒಂದು ಪ್ರೀತಿ ಇದೆ. ಯಾಕಂದ್ರೆ ನಮ್ಮ ತಾಯಿಯವರ ತಂದೆಯವ್ರಿಗೂ ಕೂಡ ಭಾರಿ ಒಂದು ಆ ಶ್ವಾನಗಳ ಪ್ರೇಮ ಜಾಸ್ತಿಯಾಗಿ ಅವ್ರ ಮನೇಲಿ ಅವ್ರ ನಾಲ್ಕು ನಾಯಿಗಳನ್ನ ಸಾಕಿದ್ರು ಅವ್ರು ಬದುಕಿರುವಂತ ಸಮಯದಲ್ಲಿ. ಯಾಕಂದ್ರೆ ಅವ್ರಿಗೆ ವಿಶೇಷವಾದ ಪ್ರೀತಿ ಇದ್ದಿದ್ರಿಂದ ಅವರು ಮನೆ ಕಾಂಪೌಂಡ್ ನ ನಾಯಿಗಳಿಗೋಸ್ಕರನೇ ದೊಡ್ಡ ಕಾಂಪೌಂಡ್ ಇರೋಂತ ಮನೇಲಿದ್ರು ಅವ್ರು. ಯಾಕಂದ್ರೆ ಅವ್ರು ಓಡಾಡ್ಕೊಂಡಿರ್ಬೇಕು ಅಂತ ಹೇಳಿ. ಆ, ಈಗಲೂ ನಂಗೆ ಇನ್ನೂ ಚೆನ್ನಾಗಿ ಜ್ಞಾಪಕ, ಒಂದು ಜರ್ಮನ್ ಶೆಪರ್ಡ್ ನಾಯಿ ಮೇಜರ್ ಮೇಜರ್ ಅಂತ ಅದಕ್ಕೆ ಹೆಸರಿಟ್ಟಿದ್ರು ಅವರು. ನಾನು ಬಹುಶಃ ಪ್ರೈಮರಿ ಸ್ಕೂಲಲ್ಲಿ ಇರ್ಬೇಕಾದ್ರೆ ಅದು ನನ್ನ ಜೊತೆ ವಾಕು ಬರೋದು ನಾಯಿ. ಅದಕ್ಕೆ ಯಾವುದೇ ತರದ ಚೈನ್ ಆಗ್ತಿರ್ಲಿಲ್ಲ, ಬೆಲ್ಟ್ ಇರ್ಲಿಲ್ಲ, ಏನಿರ್ಲಿಲ್ಲ. ಅದು ರೋ ರೋ ಕಾ ಇದು ಗೇಟ್ ತೆಗ್ದಾಗ ಆಚೆ ಬರೋದು ನಮ್ ಜೊತೆ. ನಾವ್ ಎಲ್ಲಿವರೆಗೂ ಹೋಗ್ತೀವಿ ಅಲ್ಲಿವರೆಗೂ ನಡ್ಕೊಂಡ್ ಬರೋದು, ವಾಪಸ್ ನಾವು ಬರ್ದಿದ್ರೆ ಅದು ಮನೆಗೆ ವಾಪಸ್ ಬರೋ ಅಂತ ಒಂದ್ ಪ್ರವೃತ್ತಿನ ಬೆಳೆಸ್ಕೊಂಡಿತ್ತು. ಅಂದ್ರೆ ಆ ನಾಯಿಗೆ ಇದ್ದಂತ ನಿಯತ್ತು ಮತ್ತು ಅದಕ್ಕೊಂದು ಇದ್ದಂತ ಒಂದು ಬುದ್ಧಿವಂತಿಕೆನ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಅದೇ ರೀತಿ ಇವತ್ತು ಏನು ನಮ್ಮ ಸರ್ಕಾರ ಕೂಡ ನಿನ್ನೆ ಆ, ಹೆಚ್ಚು ಪರಿಹಾರನ ಘೋಷಣೆ ಮಾಡಿದೆ, ಹದಿನೈದು ಸಾವಿರ ಮಾಡಿದೆ, ಹದಿನೈದು ಸಾವಿರ ಹೆಚ್ಚಿಗೆ ಮಾಡಿದೆ. ಜೊತೆಗೆ ಕುರಿ ಮತ್ತು ಮೇಕೆಗೆ ಏಳು ಸಾವಿರ ಏಳುವರೆ ಸಾವಿರ ಜಾಸ್ತಿ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳನ್ನ ಬಂದು ಮಂಡಿಸಿದಂತ ಬಜೆಟ್ ನಲ್ಲಿ ಆ, ಪರಿಹಾರದ ಹಣವನ್ನು ಜಾಸ್ತಿ ಮಾಡಿದರೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯ ಸೌಲಭ್ಯಗಳನ್ನ ಕಲ್ಪಿಸುವಂತ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಕರೆದು ನನ್ನ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ಅಧಿಕಾರಿಗಳು ಮತ್ತು ಇಲಾಖೆಯವರಿಗೆ ಧನ್ಯವಾದಗಳು. ನಾನು ಮಾತು ಮುಗಿಸ್ತೀನಿ.